ನಮಸ್ತೆ ಸ್ನೇಹಿತರೆ, ಮಲ್ಲಿ ತಾತ ಬಂದಾಯ್ತು, ಜಯದೇವ್ ಕೊರಳು ಹಿಡಿದಾಯ್ತು, ನ್ಯಾಯದ ಪರ ಭೂಮಿ. ಅಮೃತಧಾರೆ ಸೀರಿಯಲ್ನಲ್ಲಿ ಶಕುಂತಲಾ ನಾಟಕ ಅಂತ್ಯ. ತುಂಬಾ ಒಳ್ಳೆ ಟ್ವಿಸ್ಟ್ ಇದೆ ಸ್ನೇಹಿತರೆ ಇವತ್ತಿನ ಸಂಚಿಕೆ. ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಎಪಿಸೋಡ್ ರೋಚಕ ಹಂತಕ್ಕೆ ಬಂದು ನಿಂತಿದೆ. ಅಪೇಕ್ಷಾ ಜೊತೆ ಮೋಸದ ಮದುವೆ ನಡೆಯುತ್ತಿರುವ ಸಂದರ್ಭದಲ್ಲಿ ಜಯದೇವ್ನಿಂದ ಗರ್ಭಿಣಿಯಾದ ಮಲ್ಲಿಯ ತಾತ ಮದುವೆ ಮಂಟಪಕ್ಕೆ ಬಂದಿದ್ದಾರೆ. ಇನ್ನೊಂದೆಡೆ ನ್ಯಾಯದ ಪರ ಭೂಮಿಕಾಳು ಕೂಡ ಧ್ವನಿ ಎತ್ತಿದ್ದಾಳೆ. ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಕಿರುತೆರೆ ವೀಕ್ಷಕರು ಬಹುದಿನಗಳಿಂದ ಕಾಯುತ್ತಿದ್ದ ಗಳಿಗೆ ಬಂದೇ ಬಿಟ್ಟಿದೆ. ಜೀ ಕನ್ನಡ ಹಂಚಿಕೊಂಡಿರುವ ಪ್ರೋಮೋದಲ್ಲಿ ಜಯದೇವ್ ಕತ್ತಿಗೆ ಕತ್ತಿ ಹಿಡಿದ ತಾತ, ಧ್ವನಿ ಎತ್ತಿದ ಭೂಮಿಕಾ, ಕಕ್ಕಾಬಿಕ್ಕಿಯಾಗಿ ನೋಡುತ್ತಿರುವ ಶಕುಂತಲಾ ದೇವಿಯನ್ನು ಕೂಡ ಕಾಣಬಹುದು. ಈ ಮೂಲಕ ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿದ್ದ ಮೋಸದ ಮದುವೆಗೆ ಅಂತ್ಯ ಹಾಡುವ ಸಮಯ ಬಂದಂತೆ ಕಾಣಿಸುತ್ತಿದೆ. ಅಮೃತಧಾರೆ serial ಈಗಾಗಲೇ ನೂರ ತೊಂಬತ್ತೆಂಟು ಎಪಿಸೋಡ್ಗಳನ್ನು ಪೂರ್ಣಗೊಳಿಸಿದ್ದು, ನೂರ ತೊಂಬತ್ತೊಂಬತ್ತು ಎಪಿಸೋಡ್ ಇಂದು ನಡೆಯಲಿದೆ. ಮುಂದಿನ ಇನ್ನೂರನೇ ಎಪಿಸೋಡ್ನಲ್ಲಿ ಈ ಮದುವೆ ನಾಟಕಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅಂಕಿತ ಬೀಳುವ ನಿರೀಕ್ಷೆಯಲ್ಲಿದೆ. ಇಂದಿನ ಎಪಿಸೋಡ್ನಲ್ಲಿ ಕತ್ತಿ ಹಿಡಿದ ತಾತನ ದೃಶ್ಯವನ್ನು ತೋರಿಸಿ serial ಅನ್ನು ಮುಂದಿನ ಎಪಿಸೋಡ್ಗೆ ಮುಂದುವರಿಸುವ ಸಾಧ್ಯತೆ ದಟ್ಟವಾಗಿದೆ. ಈ ಹಿಂದಿನ ಸಂಚಿಕೆಯಲ್ಲಿಯೇ ಜಯದೇವ್ ಮಾತನಾಡುವುದನ್ನು ಭೂಮಿಕಾ ಕೇಳಿಸಿಕೊಂಡಿರುತ್ತಾರೆ. ಮಲ್ಲಿಯ ಹೊಟ್ಟೆಯಲ್ಲಿ ದಿವಾನ್ ವಂಶದ ಕುಡಿ ಬೆಳೆಯುತ್ತಿದೆ ಎಂದು ಹೇಳಿರುವ ಮಾತನ್ನು ಭೂಮಿಕಾ ಕೇಳಿಸಿಕೊಂಡಿದ್ದಾಳೆ. ಆದರೆ ಈ ವಿಷಯವನ್ನು ಭೂಮಿಕಾ ಶಕುಂತಲಾದೇವಿಗೆ ತಿಳಿಸಿದರೂ ಪ್ರಯೋಜನವಾಗುವುದಿಲ್ಲ. ಗೌತಮ್ಗೂ ಹೇಳುವಂತೆ ಇರುವುದಿಲ್ಲ. ಭೂಮಿಕಾ ಮುಂದೇನು ಮಾಡ್ತಾಳೆ ಎಂಬ ಕುತೂಹಲ ಎಲ್ಲರಲ್ಲಿಯೂ ಇತ್ತು. ಶುಕ್ರವಾರದ ಎಪಿಸೋಡ್ನಲ್ಲಿ ಮಲ್ಲಿ ತಾತ ಮದುವೆ ಮಂಟಪಕ್ಕೆ ಎಂಟ್ರಿ ನೀಡುತ್ತಿದ್ದಾರೆ. ಖುಷಿಯಿಂದ ತಾಳಿ ಕಟ್ಟಲು ರೆಡಿಯಾದ ಜಯದೇವ್ ಮುಖದಲ್ಲಿ ಆತಂಕ ಮೂಡಿದೆ. ತಾಳಿ ಕಟ್ಟಿಸಿಕೊಳ್ಳುವ ಭಯದಲ್ಲಿದ್ದ ಅಪೇಕ್ಷಾ ನಿರಾಳವಾಗಿದ್ದಾಳೆ. ಮದುವೆ ಹಾಲ್ನ ಹಾಲ್ನ ಹಿಂದಿನಿಂದ ಪ್ರೇಕ್ಷಕರ ನಡುವಿನ ರಾಜಾರೋಷವಾಗಿ ಅದನ್ನು ನಾನು ಹೇಳ್ತೀನಿ ಎಂದು ಭೂಮಿಕಾ ಆಗಮಿಸುತ್ತಾಳೆ. ಇಲ್ಲಿಗೆ ಜಯದೇವ್ ಮತ್ತು ಅಪೇಕ್ಷಳ ಮದುವೆ ನಾಟಕ ಕೊನೆಗೊಳ್ಳುತ್ತದೆ ದಟ್ಟವಾಗಿದೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೇಕ್ಷಕರು ಖುಷಿಪಟ್ಟಿದ್ದಾರೆ. ಮೋಸದ ಆಟಕ್ಕೆ ಇವತ್ತು ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ದಾರೆ. ನಮ್ಮ ಭೂಮಿಯ ಹೋರಾಟಕ್ಕೆ ಜಯ ಸಿಗಲಿ, ಸತ್ಯಮೇವ ಜಯತೆ ಎಂದು ರೂಪಶ್ರೀ ಎಂಬವರು ಇನ್ಸ್ಟಾಗ್ರಾಮ್ ಅಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಅಯ್ಯೋ, ಒಂದು ವಾರದಿಂದ ಇದೇ ತೋರಿಸ್ತಾ ಇದ್ದೀರಾ, ಭೂಮಿ ಹೇಗೆ ಸಾಕ್ಷಿ ಒಪ್ಪಿಸ್ತಾಳೆ ನೋಡಬೇಕು ಅನ್ನಿಸ್ತಿದೆ, ಬೇಗ ಬೇಗ ಎಂದು ಒಬ್ರು ಇನ್ಸ್ಟಾಗ್ರಾಮಲ್ಲಿ ಸಹನೆ ಕಳೆದುಕೊಂಡು ಪೋಸ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಪಾರ್ಥ ಮತ್ತು ಅಪೇಕ್ಷನಿಗೆ ಬೇಗ ಮದುವೆ ಮಾಡಿ ಅಂತ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ದಾರೆ. ಅತಿಗೆ ತಂಗಿ ಭಾವನ ತಮ್ಮ ತಮ್ಮ ಜೋಡಿ ಒಂದಾಗಬೇಕು, ನಿಷ್ಕಲ್ಮಶ ಪ್ರೀತಿ ಜೀವಿಸಬೇಕು ಎಂದು ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಿದ್ದಾರೆ. ಸತ್ಯಕ್ಕೆ ಸಾವಿಲ್ಲ, ಎಂದಿಗೂ ಜಯ ಇದ್ದೇ ಇರುತ್ತದೆ, ಅದಕ್ಕೆ ಭೂಮಿನೇ ಉದಾಹರಣೆ ಎಂದು ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ.
ಆ್ಯಕ್ಚುಲಿ ಈ ಇನ್ಸ್ಟಾಗ್ರಾಮಲ್ಲಿ ಇವರು ಪ್ರೋಮೋ ಹಾಕಿದವಾಗೆಲ್ಲ ಪ್ರೋಮೋ ನೋಡೋದು ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಜಾಸ್ತಿ ಖುಷಿ ಕಮೆಂಟ್ ಓದೋದ್ರಲ್ಲಿ ಇರ್ತದೆ. ಯಾಕಂದರೆ ಏನು ನಮ್ಮ ಮನೇಲೇ ನಡೀತಿದೆ, ನಮ್ಮ ಸಂಬಂಧಿಕರದ್ದೇ ಏನೋ ಆಗ್ತಾ ಇದೆ ಅನ್ನೋಷ್ಟು ಸೀರಿಯಸ್ ಆಗಿ ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತಾರೆ. ನ್ಯಾಯ ಗೆಲ್ಲಬೇಕು, ಮೋಸ ಮಣ್ಣು ತಿನ್ನಬೇಕು ಅಂತ ಹೇಳಿ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಮೋಸದ ಮದುವೆಗೆ ಅಡ್ಡಿಯಾಗಿ ನಿಂತು ನ್ಯಾಯದ ಪರ ಧ್ವನಿ ಎತ್ತಿದ್ಲು ಭೂಮಿ. ಅಮೃತಧಾರೆ ಇಂದು ಸಂಜೆ ಎಂದು ಜೀ ಕನ್ನಡ ವೀಕ್ಷಕರ ಕುತೂಹಲ ಹೆಚ್ಚಿಸಿದೆ. ಒಟ್ಟಾರೆ ಕಳೆದ ಕೆಲವು ದಿನಗಳಿಂದ ಅಮೃತಧಾರೆ serial ಕಿರುತೆರೆ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಂಡಿರುವುದಂತೂ. ಸೊ ತಪ್ಪದೇ ನೋಡಿ ಸ್ನೇಹಿತರೆ ಅಮೃತಧಾರೆ serial. ನಿಮಗೂ ಕೂಡ ಈ ಇಂಟ್ರೆಸ್ಟಿಂಗ್ ಎಪಿಸೋಡ್ ತುಂಬ ಇಷ್ಟ ಆಗ್ಬೋದು. ಸೊ ಇವತ್ತಿನ ವ್ಲಾ ವಿಡಿಯೋ ಇಷ್ಟೇ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.